ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ muddusose serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಭದ್ರ ಕೋಪ ಮಾಡಿಕೊಂಡು, ನೀನು ಯಾರಲ್ಲ ನಮ್ಮಪ್ಪನ ಬಗ್ಗೆ ಮಾತಾಡೋಕ್ಕೆ, ನಮ್ಮಪ್ಪನ ಬಗ್ಗೆ ಮಾತಾಡೋಕ್ಕೆ ಬಂದ್ಬಿಟ್ಟ, ನಿನಗೇನು ಅರ್ಹತೆ ಇದೆ ಅಂದಿದ ತಕ್ಷಣ, ಹೌದಪ್ಪ ನಾನೆಲ್ಲೋ ಅನಾಥವಾಗಿ ಬಿದ್ದಿರೋನು ತಾನೇ, ನನಗೆ ತಾನೇ ಮಾತಾಡೋಕ್ಕೆ ಏನು ಅಧಿಕಾರ ಇರುತ್ತೆ, ನನ್ನ ಸ್ಥಾನ ಏನು ಅಂತ ನನಗೆ ಗೊತ್ತಾಯ್ತು ಬಿಡು ಅಂತ ಹೇಳ್ಬಿಟ್ಟು ಕ್ವಾಟ್ಲೆ ಬೇಜಾರು ಮಾಡ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾನೆ. ಅದೇ ಟೈಮ್ಗೆ ಈ ಕಡೆ ತುಂಬಾ ಕತ್ಲಾಗಿರುತ್ತೆ. ಬಾರಯ್ಯ ಮಳೆ ಬರೋ ಥರ ಆಗಿದೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು ಅಂದಾಗ, ನನ್ನ ಪ್ರಾಣ ಹೋದ್ರೂ ಸರಿ ರತ್ನಿ, ನಾನು ಮಾತ್ರ ಬರೋದಿಲ್ಲ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ನೀನು ಈ ರೀತಿ ಮಾಡಿಕೊಂಡು ಏನಾದರೂ ಆದರೆ ನಮ್ಮನ್ನು ನೋಡ್ಕೊಳ್ಳೋಕೆ ಯಾರು ತಾನೇ ಇದ್ದಾರೆ, ಇವಾಗ ನೋಡು ಪಾಪ ನಿನ್ನ ಮಗಳು ಹೊಟ್ಟೆಯಲ್ಲಿ ಕೂಸು ಬೇರೆ ಬೆಳೀತೈತೆ, ಆ ಮಗುನ ಇಷ್ಟು ತಲೆ ಹೊರಗೆ ನಿಲ್ಲಿಸೋದು ಸರಿಯಲ್ಲ ಬಾ ಅಂತ ಅವ್ರ ಅಮ್ಮ ಕರೆದಿದ್ದ ತಕ್ಷಣ, ನೋಡು ರತ್ನಿ ನೀನು ಮಕ್ಕಳನ್ನ ಇಬ್ಬರನ್ನು ಕರ್ಕೊಂಡು ಮನೆಗೆ ಹೋಗೋ, ನಾನು ಒಬ್ಬನೇ ಇದನ್ನು ಶುರು ಮಾಡಿರೋದು, ನಾನೇ ಇದನ್ನು ಮುಗಿಸ್ತೀನಿ, ಅದೇ ರತ್ನಿ ನೆನ್ಪಿಡ್ಕೋ, ನಾನೇನಾದರೂ ನ್ಯಾಯನ ಕೊಡಿಸ್ತೇನೆ ಸತ್ತೋದೆ ಅಂತ ಇಟ್ಕೋ, ಯಾವುದೇ ಕಾರಣಕ್ಕೂ ನನ್ನ ಹೆಣನ ಎತ್ಬೇಡ, ನ್ಯಾಯ ಸಿಗೋವರೆಗೂ ಕೂಡ ನನ್ನ ಹೆಣನ ಇಲ್ಲೇ ಬಿಟ್ಟಿರಬೇಕು ಅಂತ ಹೇಳ್ಬಿಡ್ತಾನೆ. ಇಲ್ಲಪ್ಪಯ್ಯ ನಾನು ಮಾತ್ರ ನಿನ್ನನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ, ನೀನು ನನಗೋಸ್ಕರ ಇಷ್ಟೆಲ್ಲ ಕಷ್ಟಪಡ್ತಾ ಇದೀಯ, ನಾನು ಕೂಡ ನಿನ್ನ ಜೊತೆಗೆ ಇರ್ತೀನಿ, ಅದೆಷ್ಟೇ ಕಷ್ಟ ಬಂದ್ರೂ ಕೂಡ ನಾನು ಎದುರಿಸ್ತೀನಿ ಅಂತ ಹೇಳ್ಬಿಟ್ಟು ಮನೆಯವರೆಲ್ಲರೂ ಕೂಡ ಅಲ್ಲೇ ಕೂತಿರ್ತಾರೆ. ಇನ್ನು ಬೆಳಗ್ಗೆ ಕೂಡ ಆಗುತ್ತೆ. ಅಲ್ಲಿಗೆ ಚಿಕ್ಕೌಡ್ರು ಕೂಡ ಬರ್ತಾರೆ. ಬಂದ್ಬಿಟ್ಟು ಇದ್ಯಾಕೋ ಸರಿ ಕಾಣ್ತಾ ಇಲ್ಲ, ಏನಮ್ಮ ರತ್ನ ನೀನಾದರೂ ಸ್ವಲ್ಪ ಹೇಳ್ಬೇಕು ತಾನೇ ಅಂದಾಗ, ಚಿಕ್ಕಗೌಡ್ರೆ ನಾನು ಎಷ್ಟು ಹೇಳಿದ್ರು ನನ್ನ ಮಾತನ್ನೇ ಕೇಳ್ತಾ ಇಲ್ಲ, ನಿಮ್ಮ ಕಾಲಿಗೆ ಬೀಳ್ತೀನಿ, ನನ್ನ ಗಂಡನ ಪ್ರಾಣನ ಕಾಪಾಡಿ ಅಂತ ಹೇಳ್ತಾಳೆ. ಈ ಕಡೆ ಅವ್ರ ಅಮ್ಮ ಕೂಡ, ನೋಡಪ್ಪ ನಿನ್ನ ಕೈ ಮುಗ್ದು ಬೇಡ್ಕೊಳ್ತೀನಿ, ನನ್ನ ಮಗುಗೆ ನ್ಯಾಯ ಕೊಡಿಸ್ರಿ ಅಂತ ಹೇಳ್ತಾ ಇರಬೇಕಾದ್ರೆ, ಚಲುವ ಯಾಕ್ಲ ಹಿಂಗೆ ಮಾಡ್ತಾ ಇದ್ಯಾ, ನೀನು ನನಗೆ ಈ ಪಂಚಾಯತಿಗೆ ಬೆಲೆ ಕೊಡೋದಾದ್ರೆ ಇದನ್ನ ಇಲ್ಲಿಗೆ ನಿಲ್ಲಿಸು ಅಂತ ಹೇಳ್ತಾರೆ. ನೋಡಿ ಗೌಡ್ರೆ, ನಾನು ನಿಮ್ಮ ಮಾತಿಗೆ ಬೆಲೆ ಕೊಡ್ತೀನಿ, ಆದರೆ ನೀವಿವತ್ತು ಪಂಚಾಯತಿನ ಸೇರಿಸಲೇಬೇಕು, ಹಾಗೆ ನನ್ನ ಮಗಳಿಗೆ ನ್ಯಾಯನ ಕೊಡಿಸ್ಲೇಬೇಕು, ಇಲ್ಲ ಅಂದರೆ ನಾನು ಇಲ್ಲೇ ಪೆಟ್ರೋಲ್ನ ಸುರ್ಕೊಂಡು ಸತ್ತೋಗ್ಬಿಡ್ತೀನಿ ಅಂತ ಹೇಳ್ತೇನೆ. ಏನು ಮಾತಾಡ್ತಾ ಇದೆಯಾ ಚೆಲುವ, ನಾನು ಪಂಚಾಯತಿನ ಸೇರಿಸ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಗೌಡ್ರು ಕೂಡ ಶಿವರಾಮೇಗೌಡ ಮನೆಗೆ ಬಂದಿರ್ತಾರೆ. ನೋಡು ಶಿವರಾಮೇಗೌಡ, ಚೆಲುವ ಯಾರ ಮಾತು ಕೂಡ ಕೇಳ್ತಾ ಇಲ್ಲ, ನೀನು ಪಂಚಾಯತಿಗೆ ಬರೋದೇ ಸರಿ ಅಂತ ಹೇಳಿದಾಗ ಈ ಕಡೆ ಅವ್ರ ತಮ್ಮ, ನೋಡು ಚಿಕ್ಕಪ್ಪ ಈ ರೀತಿ ಮಾತಾಡ್ತೀನಿ ಅಂತ ಬೇಜಾರಾಗಬೇಡ, ನಿಜ ಹೇಳ್ಬೇಕಂದ್ರೆ ಮೋಸ ಆಗಿರೋದು ಅನ್ಯಾಯ ಆಗಿರೋದು ನಮಗೆ, ಅಂಥದ್ರಲ್ಲಿ ಅವ್ನು ಮಾಡೋ ನಾಟಕಕ್ಕೆ ನಾವೆಲ್ಲ ಕರಗಬೇಕಾ ಅಂತ ಹೇಳ್ತೇನೆ. ಆಗ ಈಶ್ವರಿ ಕೂಡ, ಅಲ್ಲ ನಮ್ಮ ಭದ್ರ ಪ್ರೀತಿ ಮಾಡಿದ್ದಾನೆ ಅನ್ನೋ ಒಂದೇ ಕಾರಣಕ್ಕೆ ಹಿಂದೆ ಮುಂದೆ ನೋಡ್ದೇನೆ ಅವಳನ್ನ ಈ ಮನೆಗೆ ಸೊಸೆ ಮಾಡಿಕೊಂಡು ಕರ್ಕೊಂಡು ಬಂದ್ವಿ, ಅಂಥವಳು ಇಷ್ಟೆಲ್ಲ ಅನ್ಯಾಯ ಮಾಡಿದ್ದಾಳೆ, ಮತ್ತೆ ಅವಳನ್ನ ಒಪ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾಳೆ. ಹಾಗೆ ಸಾವಿತ್ರಿ ಕೂಡ, ಹೌದು ಅಲ್ಲ ಅವಳು ಇದಾಗಿ ಮನೆಯವರೆಲ್ಲ ಎಷ್ಟೆಲ್ಲ ನೋವು ತಿಂದಿದ್ದೀವಿ, ಮತ್ತೆ ನಾವು ನೋವನ್ನ ತಿನ್ಬೇಕಾ ಚಿಕ್ಕಪ್ಪ, ಇದ್ಯಾಕೋ ಸರಿ ಬರ್ತಾ ಇಲ್ಲ ಅಂತ ಹೇಳಿದಾಗ, ನೋಡ್ರವ ನೀವೆಲ್ಲ ಹೇಳೋದು ನನಗೂ ಕೂಡ ಗೊತ್ತು, ಆದರೆ ಏನು ಮಾಡೋದು, ಆ ಚೆಲುವ ಯಾರ ಮಾತು ಕೇಳ್ತಾ ಇಲ್ಲ ಅಂತ ಹೇಳಿದಾಗ, ಕೇಳ್ತಾ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಿ, ಅವರೇ ಬಂದು ಜಾಗನ ಖಾಲಿ ಮಾಡಿಸ್ತಾರೆ ಅಂತ ಹೇಳಿದಾಗ, ನೋಡಪ್ಪ, ನಾಲ್ಕು ಜನದ ನಡುವೆ ಅಂದರೆ ನಾಲ್ಕು ಗೋಡೆ ನಡುವೆ ಬಗೆಹರಿಬೇಕಾಗಿರೋ ಸಮಸ್ಯೆ ಇವಾಗ ಊರು ಜನದ ಮುಂದೆ ಬಂದಿದೆ. ಇವಾಗ ಏನಾದರೂ ಪೊಲೀಸ್ ಕಂಪ್ಲೇಂಟ್ ಅಂತ ಹೋದರೆ ಕತೆ ಬೇರೆನೇ ಆಗುತ್ತೆ. ಅವಾಗ ಹೋಗೋದು ನಮ್ಮ ಶಿವರಾಮೇಗೌಡ ಮರ್ಯಾದೆ ತಾನೇ. ಇದನ್ನು ನೀವು ಕೂಡ ಯೋಚನೆ ಮಾಡಬೇಕು ಅಂದಾಗ ಆಗಲ್ಲ ಅಂತ ಈಶ್ವರಿ ಹೇಳೋಕೆ ಬರ್ತಾಳೆ. ಈಶ್ವರಿ, ನೀನು ಸ್ವಲ್ಪ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು, ಸರಿ ಆಯಿತು ಚಿಕ್ಕಪ್ಪ, ನಾನು ಪಂಚಾಯತಿಗೆ ಬರ್ತೀನಿ ಅಂತ ಹೇಳ್ತಾನೆ. ಯಾಕೋ ಇದು ಸರಿ ಕಾಣ್ತಾ ಇಲ್ಲ ಅಂತ ಹೇಳಿದಾಗ, ಆಗಲ್ಲ ಈಶ್ವರಿ, ಊರು ಅಂದಮೇಲೆ ಕೆಲವೊಂದು ಕಟ್ಟು ನಿಯಮಗಳು ಇರ್ತವೆ, ಅದನ್ನು ನಾವು ಕೂಡ ಪಾಲನೆ ಮಾಡಬೇಕು ಅಂತ ಹೇಳ್ತಾನೆ. ಎಲ್ಲರೂ ಕೂಡ ಹೋದ್ಮೇಲೆ, ಬಾವ ಅವತ್ತೇನೋ ಭದ್ರ ಪ್ರೀತಿ ಮಾಡಿದ್ದಾನೆ ಅಂತ ನಾನೇ ನಿಮ್ಮ ಹತ್ರ ಬಂದು ಈ ಮದುವೆನ ಮಾಡಿ ಅಂತ ಹೇಳಿದ್ದೆ. ನನ್ನಿದ್ದಾನೆ ಇಂಥ ದೊಡ್ಡ ತಪ್ಪಾಗಿದೆ, ಇವಾಗ ಮತ್ತೆ ಆ ತಪ್ಪು ಆಗಬಾರ್ದು ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಮತ್ತೆ ನಂಬಿ ನೋವು ತಿನ್ನೋಕೆ ನಾವು ರೆಡಿ ಇಲ್ಲ ಅಂತ ಹೇಳಿದಾಗ, ಈಶ್ವರಿ ನೀನೇನು ಹೇಳೋಕೆ ಹೊರಟಿದ್ಯಾ ಅಂತ ಗೊತ್ತು, ನಾನು ಯಾರಿಗೂ ಕೂಡ ನೋವು ಮಾಡೋದಿಲ್ಲ ಅಂತ ಹೇಳ್ತಾನೆ. ಇನ್ನು ಪಂಚಾಯತಿಗೂ ಕೂಡ ಬರ್ತಾನೆ. ಬಂದಿದ ತಕ್ಷಣ ಚೆಲುವ ಏನಪ್ಪ ನಿಂದು ದೂರು ಅಂತ ಹೇಳಿದಾಗ, ಗೌಡ್ರೆ ನಿಮಗೆ ಎಲ್ಲ ಗೊತ್ತು ತಾನೇ, ಬರೀ ನಾನು ನನ್ನ ಕುಟುಂಬ ತಪ್ಪು ಮಾಡಿದ್ದೀವಿ ಅನ್ನೋ ಥರ ಮಾತಾಡ್ತಾ ಇದ್ದಾರೆ, ತಪ್ಪು ಎರಡು ಕುಟುಂಬದಿದ್ದನೇ ಆಗಿರೋದು. ಏನಯ್ಯ ಮಾತಾಡ್ತಾ ಇದೆಯಾ, ನಮ್ಮ ಭಾವನ ಮೇಲೆ ಯಾಕೆ ತಪ್ಪು ಹೊರಿಸ್ತಾ ಇದೆಯಾ ಅಂತ ಈಶ್ವರಿ ಹೇಳಿದಾಗ, ನಾನು ಹೇಳಿದ್ದು ಎರಡು ಕುಟುಂಬದವರು ಕಣವ.
ಅದೇ.
ಏನು ಅಂದರೆ ಗೌಡ್ರೆ, ತಪ್ಪು ಆಗಿದೆ, ಆದರೆ ಸತ್ಯ ತಿಳ್ಕೊಳ್ಳೋ ಪ್ರಯತ್ನನ ಮಾಡಬೇಕು. ನನ್ನ ಮಗಳು ಅವತ್ತು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದ್ದೇನೋ ದಿಟ, ಆದರೆ ಅವಳಿಗೆ ಗೊತ್ತಿತ್ತು 18 ವರ್ಷ ತುಂಬದೇ ಇರೋ ಹುಡುಗಿನ ಮದುವೆ ಆದರೆ ಎರಡು ಕುಟುಂಬದವರು ಜೈಲಿಗೆ ಹೋಗಬೇಕು ಅಂತ, ಅದನ್ನು ತಡಿಬೇಕು ಅನ್ನೋ ಕಾರಣಕ್ಕೆ ಮಾತ್ರ ಫೋನ್ ಮಾಡಿದ್ದು. ಆದರೆ ನನ್ನ ಮಗಳು ಫೋನ್ ಮಾಡಿರೋದಕ್ಕೆ ಗೌಡ್ರು ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ, ಅವರು ಪೊಲೀಸ್ ಮೇಲೆ ಕೈ ಮಾಡಿದ್ದಕ್ಕೇ ಅವರು ಅವ್ರನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ದು ಅಂತ ಚಲುವ ಹೇಳಿದ ತಕ್ಷಣ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಬೇಕಿದ್ರೆ ಅಲ್ಲಿ ಲಾಯರ್ ಇದ್ದರೆ ತಾನೇ, ಅವ್ರನ್ನೇ ಕೇಳಿ ಅಂದಾಗ, ಹೌದು ಅವ್ರು ಹೇಳ್ತಾ ಇರೋದು ಕರೆಕ್ಟಾಗಿದೆ, 18 ವರ್ಷ ತುಂಬಿಲ್ಲ ಅಂದರೆ ಆ ಹುಡುಗಿನ ಮದುವೆ ಮಾಡೋಕೆ ಹೊರಟಿರೋ ತಂದೆ ತಾಯಿ ಹಾಗೆ ಮಾವ ಅತ್ತೆ ಆ ಕುಟುಂಬದವ್ರು ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡಬೇಕಾಗುತ್ತೆ ಅಂತ ಹೇಳಿದಾಗ, ಹಾಗಿದ್ಮೇಲೆ ಇದು ನಿನಗೆ ಮುಂಚೆ ಗೊತ್ತಿರಲಿಲ್ಲೇನಯ್ಯ ಅಂತ ಈಶ್ವರಿ ಕೇಳ್ತಾಳೆ. ಪಾಪ ನನ್ನ ಮಗಳು ಬಂದು ನನ್ನ ಹತ್ರ ಹೇಳ್ಕೊಂಡಿದ್ಲು, ಆದರೆ ನಾನೇ ದುರಾಸೆ ಬಿದ್ದುಬಿಟ್ಟು ಒಳ್ಳೆ ಸಂಬಂಧ ಅಂತ ಮದುವೆ ಮಾಡೋಕ್ಕೆ ಒಪ್ಕೊಂಡ್ಬಿಟ್ಟೆ ಕಣವ ಅಂತ ಚಲುವ ಹೇಳ್ತಾನೆ. ಯಾಕವ್ವ ಅಪ್ಪಯ್ಯ ಸುಳ್ಳು ಹೇಳ್ತಾ ಇದ್ದಾರೆ, ನಾನು ಓದೋದಕ್ಕೋಸ್ಕರ ಕಣವ್ವ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿದ್ದು ಅಂದಾಗ, ನೀನು ಸುಮ್ಮನೆ ನಿಂತ್ಕೊಂತೀಯ, ದೊಡ್ಡೋರು ಮಾತಾಡ್ತಾ ಇದ್ದಾರೆ ತಾನೆ ಅಂತ ರತ್ನ ಬಾಯಿ ಮುಚ್ಚಿಸ್ಬಿಡ್ತಾಳೆ. ಆವಾಗ ಚಿತ್ರ ಕೂಡ, ಅವ್ವ ಇವಳು ಓದೋದಕ್ಕೋಸ್ಕರನೇ ಈ ಮದುವೆನ ನಿಲ್ಲಿಸ್ಬೇಕು ಅಂತ ನೋಡಿರ್ತಾಳೆ.
ಈ.
ಅಯ್ಯ ಹೇಳ್ತಾ ಇರೋದು ನನ್ಗೆ ಯಾಕೋ ಸರಿ ಅನಿಸ್ತಾ ಇಲ್ಲ ಅಂದಾಗ, ಈಗ ಸತ್ಯ ಆಚೆ ತರಿಸ್ತೀನಿ ನೋಡು ಅಂತ ಹೇಳ್ಬಿಟ್ಟು, ಏನವ್ವ ವಿದ್ಯಾ ನಿಮ್ಮಪ್ಪ ಹೇಳ್ತಾ ಇರೋದು ಎಲ್ಲ ಕರೇನಾ ಅಂತ ಈಶ್ವರಿ ಕೇಳ್ತಾಳೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ವಿದ್ಯಾ ಸತ್ಯನ ಒಪ್ಕೊಂಡ್ಬಿಡ್ತಾಳ? ಅಕಸ್ಮಾತ್ ಸತ್ಯ ಒಪ್ಕೊಂಡ್ರೆ ಯಾವತ್ತೂ ಕೂಡ ಅವಳಿಗೆ ಕ್ಷಮೆ ಅನ್ನೋದೇ ಸಿಗೋದಿಲ್ಲ. ಇಲ್ಲ ಚೆಲುವ ಹೇಳೋ ಥರ ಹೌದು ಎಲ್ಲರನ್ನೂ ಕಾಪಾಡೋದಕ್ಕೋಸ್ಕರ ಫೋನ್ ಮಾಡಿದ್ದೆ ಅಂತ ಹೇಳಿದರೆ ಪಕ್ಕ ಶಿವರಾಮೇಗೌಡ ಕ್ಷಮಿಸಿ ಮತ್ತೆ ವಿದ್ಯೆನ ಮನೆಗೆ ಸೇರಿಸ್ತಾನೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.